ಲಿಂಗಸ್ಗೂರ್ ಅರಣ್ಯ ಅಧಿಕಾರಿಗಳಿಂದ ದಾರಿ ಬಂದ್ ಅಂತ ರಾಯಚೂರು ವರದಿಗಾರರು ಕಳಿಸಿದ್ದಾರೆ. ಈ ವರದಿ ಹೇಗಿದೆ ಅಂದ್ರೆ, ಬಗಲಾಗ ಕೂಸಿದ್ರೂ ಉಪಚಾರ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋ ಹಾಗಿದೆ. ಅದು ಏನಂತ ಹೇಳಿದ್ರೆ, ರಾಯಚೂರು ಜಿಲ್ಲೆಯ ಲಿಂಗಸ್ಗೂರ್ ತಾಲೂಕಿನ ಪೈದೊಡ್ಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಮದುರ್ಗ ಗ್ರಾಮದ ಪೀರ್ಗಾರ್ ದೊಡ್ಡಿಯ ಜನರು ಕಾಲುದಾರಿಯನ್ನು ಸ್ವಂತ ಹಣದಿಂದ ಅರಣ್ಯ ಇಲಾಖೆಯ ಪ್ರದೇಶದಲ್ಲಿ ತಮ್ಮ ಮನೆಗೆ ಹೋಗಿ ಬರಲು ದಾರಿ ಮಾಡಿಕೊಂಡಿದ್ದಾರೆ. ಅದೇ ದೊಡ್ಡ ತಪ್ಪಾಗಿದೆ ನಮ್ಮ ಅರಣ್ಯ ಇಲಾಖೆಯವರಿಗೆ. ಅದು ದಾರಿಯಲ್ಲಿ ಅರಣ್ಯ ಅಧಿಕಾರಿಗಳು ಬಂದ್ ಮಾಡಿಸಿ ಕಾರ್ಯ ಮೆರೆದಿದ್ದಾರೆ. ಪಾಪ ಅವರಿಗೆ ಕಾಲ್ದಾರಿ ಇಲ್ಲದೆ ಎಷ್ಟೋ ವರ್ಷಗಳಿಂದ ಅಲ್ಲಿ ಬದುಕ್ತಾ ಇದ್ದಾರೆ. ಅಲ್ಲಿ ಯಾರಿಗಾದ್ರೂ ತೊಂದರೆ ಆದರೆ ಸಿಟಿಗೆ ಬರಬೇಕು. ಆ ಸಿಟಿಗೆ ದಾರಿ ಇಲ್ಲ ಅವರಿಗೆ. ಬಂಡಿ ಎತ್ತು ಕಟ್ಟಿಕೊಂಡು ಅಲ್ಲಿಂದ ಸಿಟಿಗೆ ಬಂದು ತೋರಿಸ್ಕೊಂಡು ಬರಬೇಕಾದ್ರೆ ಎಷ್ಟೋ ತೊಂದರೆಗಳು ಅವರು ಅನುಭವಿಸ್ತಾರೆ. ಅವರು ಸ್ವತಃ ದುಡ್ಡಾಕಿ, ಸರ್ಕಾರದ ದುಡ್ಡಲ್ಲ, ಅವರೇ ಸ್ವತಃ ದುಡ್ಡಾಕಿ ಸಾಲ ಮಾಡಿ ದಾರಿಯನ್ನು ಕಟ್ಟಿಕೊಂಡಿದ್ದಾರೆ, ನಿರ್ಮಿಸಿಕೊಂಡಿದ್ದಾರೆ. ಹಾಲುಮತ ಸಮಾಜದ ನಲವತ್ತಕ್ಕೂ ಹೆಚ್ಚು ಕುಟುಂಬದ ಸದಸ್ಯರು ತಮ್ಮ ದಿನನಿತ್ಯ ಕೆಲಸಕ್ಕಾಗಿ ದಾರಿ ಇಲ್ಲದೆ ಪರದಾಟ ನಡೆಸಬೇಕಾಗಿದೆ ಮತ್ತು ಕುಡಿಯಲು ನೀರು ಇಲ್ಲದೆ ಹಳ್ಳದ ನೀರು ಕುಡಿಯಬೇಕಾಗಿದೆ. ವಿದ್ಯುತ್ ಪೂರೈಕೆ ಇಲ್ಲ, ಅಂಗನವಾಡಿ ಸೇವೆ ಇಲ್ಲ, ಆರೋಗ್ಯ ಸೇವೆ ಇಲ್ಲ. ನಿತ್ಯವೂ ಕಷ್ಟದಲ್ಲೇ ಕಾಲ ಕಳೆಯಬೇಕಾದಂಥ ಪರಿಸ್ಥಿತಿ ಇಲ್ಲಿ. ಇಂಥ ಒಂದು ಸಂದರ್ಭದಲ್ಲಿ ದಾರಿ ಅರಣ್ಯ ಅಧಿಕಾರಿಗಳು ಬಂದ್ ಮಾಡಿಸಿ ಕಾರ್ಯ ಮೆರೆದಿದ್ದಾರೆ. ಈಗ ಅವ್ರು ಏನ್ ಮಾಡ್ಬೇಕು? ಸಾಲ ಸೂಲ ಮಾಡಿ ಇಂಥ ಒಂದು ಕಷ್ಟದಲ್ಲಿ ನಮಗೆ ಹೋಗಿ ಬರಲು ದಾರಿ ಬೇಕು, ಮಾಡ್ಕೊಳ್ಳೋಣ ಅಂತೇಳಿ ಊರ್ ಜನರೆಲ್ಲ ಸೇರ್ಕೊಂಡು ಸುಮಾರು ನಲವತ್ತಕ್ಕೂ ಹೆಚ್ಚು ಕುಟುಂಬಗಳು ಸೇರ್ಕೊಂಡು ಹಾಲು ಮತದ ಸಮಾಜದವರು ಒಂದು ದಾರಿ ಮಾಡ್ಕೊಳ್ಳೋಣ ಅಂತೇಳಿ ತಾವು ಮಾಡ್ಕೊಂಡಿದ್ದಾರೆ. ಸುಮಾರು ಕಿಲೋಮೀಟರ್ ಕುಡಿಯುವ ನೀರಿಲ್ಲ ಅಲ್ಲಿ. ಇಲ್ಲಿ ನಾವು ಸಿಟಿಯಲ್ಲಿ ಫಿಲ್ಟರ್ ವಾಟರ್ ಕುಡಿತೀವಿ. ಪಾಪ ಹಳ್ಳಿ ಪ್ರಾಣಿ ಪಕ್ಷಿಗಳು ಇರ್ತವೆ, ಅವು ಪ್ರಾಣಿಗಳ ಜೊತೆ ಹೋರಾಡುತ್ತಾ ಪಾಪ ಅವರು ಕಷ್ಟ ಯಾರಿಗೆ ಹೇಳ್ಕೋಬೇಕು? ಸಾಕಷ್ಟು ಸಾರಿ ಮನವಿನೂ ಕೊಟ್ಟಿರ್ತಾರೆ. ಇಲ್ಲೇನಂತ ದೊಡ್ಡ ಮನೆಗಳಿದಾವೆ, ಬಿಲ್ಡಿಂಗ್ಗಳಿದಾವೆ ಅಂತ ಅಧಿಕಾರಿಗಳು ತಿಳ್ಕೊಂಡು ಮುಂದೆ ನೋಡೋಣ ಅಂತ ಬಿಟ್ಟಿರ್ತಾರೆ. ಆದ್ರೆ ಕಾಲ್ದಾರಿಯಿಂದ ನಡೆದುಕೊಂಡು ಹೋಗುವ ಸ್ಥಿತಿ ಇದ್ದು ಕೂಡಲೇ ದಾರಿ ತೆರವುಗೊಳಿಸಬೇಕೆಂದು, ಶುದ್ಧ ಕುಡಿಯುವ ನೀರು, ಆಹಾರ ಪೂರೈಕೆ, ವಿದ್ಯುತ್, ಅಂಗನವಾಡಿ ಸೌಲಭ್ಯ ದೊರಕಬೇಕು ಎಂದು ನಮ್ಮ ರಾಯಚೂರಿನ ವರದಿ ರಿಯಾಜ್ ರಾಯಚೂರ್ ಅವರಿಗೆ ತಮ್ಮ ಅಳಿಲನ್ನು ಹೇಳಿಕೊಂಡಿದ್ದಾರೆ. ಇವರು ಹಾಲುಮತ ಸಮಾಜದ ನಲವತ್ತಕ್ಕೂ ಹೆಚ್ಚು ಕುಟುಂಬದ ಸದಸ್ಯರಿಗೆ ದಾರಿ ಮಾಡಿಕೊಡಲು ಅನುಕೂಲವಾಗಲಿ ಎಂದು ಇವರು ವರದಿಯನ್ನು ಒಪ್ಪಿಸಿದ್ದಾರೆ. ನೋಡೋಣ ಮುಂದೆ ಏನಾಗುತ್ತೆ. ಅರಣ್ಯ ಅಧಿಕಾರಿಗಳು ಈ ಒಂದು ಕುಟುಂಬಕ್ಕೆ ಅನುಕೂಲ ಮಾಡಿ ಕೊಡುತ್ತಾರೋ ಕಾದು ನೋಡೋಣ.
ಏಳೆಂಟು ಮನೆ ದೇವ್ರ ನಮ್ಗ. ಮನೆಗಿನ ಫುಲ್ ದಾರಿ ಇದ್ದಿಲ್ರಿ ನಮ್ಗೆ, ಭಾರಿ ಕಷ್ಟ ಐತ್ರಿ. ಆ ಕಡೆ ಗುಡ್ಡ, ಆ ಕಡೆ ನೋಡ್ರಿ ಹಳ್ಳ ರೀ. ಹೋಗೋದ್ ಮಾತ್ರ ಭಾರಿ ಕಷ್ಟ ಐತೆ ನಮ್ಗೆ. ಯಾವತ್ತರ ನೀರು ಇಲ್ಲಿ ನೀರಿಗಿನ ತೊಂದ್ರೆ ಅದ ನಮ್ಗೆ, ದಾರಿಗಿನ ತೊಂದ್ರೆ ಅದ್ರ ಇಲ್ಲಿ. ನಾವ್ ಏನೋ ಒಂಚೂರು ಹಂಗೆ ಹಿಂಗೆ ಇದ್ ಮಾಡ್ಕೊಂಡೆ ಸಾಲ ಸೂಲ ಮಾಡ್ಕೊಂಡ್ ಇಷ್ಟ್ ದಾರಿ ಮಾಡ್ಕೊಂಡಿದ್ರಿ ಓಡಾಡಕ ಮಾಡ್ಕೊಂಡ್ರೆ ತಿರ್ಗಾ ಬಂದಿದ್ರ ಹಂಗೆಲ್ಲ ದಾರಿ ಹಂಗ್ ಮುಚ್ಚಾಕ್ಯಾರ್ರಿ. ಮುಚ್ಚಾಕಿ ನಮ್ಗೆ ಕಂಡಪಟ್ಟು ತೊಂದ್ರೆ ಮಾಡ್ಯಾರ. ಈಗ ಈಗ ನಾವ್ ಈ ಕಡೆ ಆ ಕಡೆ ಹಳ್ಳ ಬಂದ್ರೆ ಈ ಕಡೆ ಆ ಕಡೆ ನಿಲ್ರಿ, ಈ ಕಡೆ ಇಲ್ರಿ. ನಾವ್ ಏನಾದ್ರೂ ಇಲ್ಲೇ ಸಾಯ್ಬೇಕು. ಬದುಕನೆ ಏನು ಬದುಕಂತ ನಮ್ಮ ಅವಶ್ಯಕತೆ ಇರಲ್ಲ ಆ ಟೈಮ್. ಅಂತಂದ ಕಷ್ಟದಲ್ಲಿ ನಾವು ಈಗ ಇದ್ ಮಾಡಕತ್ತೀವಿ. ಇದು ಏನಾದ ಒಂದ್ ಸ್ವಲ್ಪ ನಾವು ಯಾರ ಇದ್ ಮಾಡಿ ಒಂದ್ ಸ್ವಲ್ಪ ಏನೋ ದಾರಿ ಇದ್ ಮಾಡಿ ಕೊಟ್ರೆ ನಮ್ಗೊಂದ್ ಸ್ವಲ್ಪ ಚಲೋ ಆತಂತ ನಾವು ಕೇಳ್ಕಕ್ ಇದ್ ಮಾಡ್ತೇವೆ ರೀ.
ಎಷ್ಟು ಮಂದಿ ಇದಾರೆ ಈ ಕಡೆ ಕುಟುಂಬಗಳು ನಿಮ್ಮ?
ಒಂದು ಎಂಟು ಹತ್ತು ಒಂಬತ್ತು ಮನೆ ಅವ್ರಿ ಈ ಕಡೆ ಅಷ್ಟು. ಹ್ಮ್ ಒಂದ್ ಒಂಬತ್ತು ಹತ್ತು ಮನೆ ಆತಾವ್ರಿ.
ಈ ದಾರಿ ಮಾಡ್ಕೊಂಡ್ ಯಾರು ಆಡ್ತಾರ ಮಾಡ್ಯಾರ?
ಇವ್ ಫಾರೆಸ್ಟ್ ಬಂದ್ ಮುಚ್ಚಾಕರ್ರಿ ಅದು.
ಎದ್ರ ಸಲುವಾಗಿ?
ಏನೋ ಗೊತ್ತಿಲ್ಲ ಒಟ್ಟ. ಈಗ ನಾವು ದಾರಿ ಫಾರೆಸ್ಟ್ ಯಾಕೆ ಮಾಡ್ರಿ ಇಲ್ಲಿ ದಾರಿ?
ದಾರಿ ಯಾಕೆ ಮಾಡ್ರಿ ಇಲ್ಲಿ ಕೇಳಾರ್ದ ಯಾಕೆ ಮಾಡ್ರಿ?
ನೀವು ನೀವು ಏನ್ ಮಾಡಿದ್ರೆ ನಿಮ್ ಎಲ್ಲಿ ನೀವು ಇದ್ ಬಂದ್ರೆ ಮಾಡ್ಕೊಂಡವ್ರಿ. ನಿಮ್ ಕಷ್ಟ ಬಂದ್ರೆ ನಾವೇನ್ ಮಾಡೋಣ? ನಮ್ಮ ಫಾರೆಸ್ಟ್ ಅಲ್ಲಿ ಮಾಡ್ಬೇಡ ಅಂತ ಹೇಳ್ಬಿಟ್ಟು ಮುಚ್ಚಾಕರ್ರಿ ದಾರಿ ನೀವು.
ಈ ದಾರಿ ಮಾಡ್ಕೊಂಡಾರಲ್ಲ, ಹೆಂಗ ಕೈಲಿ ಹಾಕಿ ಮಾಡ್ಕೊಂಡ್ರ?
ಹ್ಞೂ ರೀ, ನಾವು ಸ್ವಂತ ನಾವ್ ಯಾರು ಸಾಲ ಸೂಲ ಮಾಡಿ ಹಾಕಿ ಮಾಡ್ಕೊಂಡವ್ರಿ. ನಮ್ಗೆಲ್ಲ ಬಡವ್ರಿ ಕಡೆ ಇರ್ರಿ ಎಲ್ಲ. ನಾವ್ ಯಾರು ಶ್ರೀಮಂತರ ಇಲ್ರಿ ಇಲ್ಲಿ. ಏನ್ ಆಟ ಆಟ ದುಡ್ಡು ಹಾಕಿ ಸಾಲ ಸಮ ಮಾಡೀವ್ರಿ. ಅರ್ಧ ಗಾಡಿ ರೊಕ್ಕ ಕೊಟ್ಟಿವ್ರಿ, ಅರ್ಧ ಗಾಡಿ ಕೊಟ್ಟಿಲ್ಲ. ಕೊಡ್ತೀವಿ ಅಂತ ಹೇಳಿ ಮಾಡ್ಕೊಂಡಿವಿ. ಬಂದ್ ನಡಬರ್ಕ್ ಹಿಂಗ್ ಮಾಡಿ ಇಟ್ರಿ. ತಿರ್ಗಾಡಕ್ನಿಲ್ಲ ನಾ ದುಡ್ಡು ನಾಳು ಏನ್ ನಮ್ದು ಇದಿಲ್ರಿ.
ನೀವು ಯಾವ ಜನಾಂಗರ? ಯಾವ ಜನಾಂಗದಾರ ನೀವೆಲ್ಲ?
ಪೂಜಾರಿ ಮಂದಿ.
ನಾವು ಕುರುಬ್ರಿ, ಎಲ್ಲ ಕುರುಬ್ರಿ, ಕುರುಬ್ರ ಜನರು ಅಷ್ಟು ಮಂದಿ.
ಒಬ್ಬ ಜನಾಂಗ ಅಡಿಯಾಗ ಇರ್ತಾರೆ.
ಅಡಿವ್ರಿ ಫುಲ್ ಎಲ್ಲ ಈ ಕಡೆ ಅಷ್ಟು ಮನೆಗಳು ಅಡಿ ಹೋಗಿದೀವ್ರಿ ನಾವು.
ಎಲ್ಲ
ನೀವು ನಲ್ವತ್ತು ವರ್ಷ ಆಗಿದ್ರಿಲ್ಲ, ಐವತ್ತು ವರ್ಷ ಆಗಿದೆ ನಮ್ಮ ಹಿರಿಯರು ಬಂದಿದ್ದು.
ಇಷ್ಟು ದಿನಕ್ಕಾದ್ರೆ ನಮ್ಗೆ ಏನು ಇಲ್ಲಿ ಹಳ್ಳದ ಹಚ್ಚಕ್ಕೆ ಹೋಗಕ್ಕೆ ಭಾಳ ತೊಂದ್ರೆ ಇತ್ತು ರೀ. ಈ ಒಂದಿಷ್ಟು ಪೂಲ ಆಯ್ತು, ಪೂಲ ಆಗಿ ಎಲ್ಲರಿಗೂ ಅನುಕೂಲ ಆಯ್ತು ಅಂತೇಳಿ ಈಸಿ ಇವತ್ತಿನ ಟೈಮ್ ಒಂದು ಟೈಮ್ನಾಗ ಡೆಲಿವರಿ ಆಗೋ ಏನಿಲ್ಲ, ಹೆಗಲ ಮೇಲೆ ತೊಗೊಂಡು ಹೋಗ್ತಿದ್ವಿ. ಇಲ್ಲಾಂದ್ರೆ ಇಲ್ಲಿಂದ ಹೋಗ್ಬೇಕಂದ್ರೆ ಗೊಲ್ಪಲ್ಲಿಗೆ ಹೋಗ್ತಿದ್ವಿ.
ಭಾರಿ ಕಷ್ಟ ಐತ್ರಿ ನಮ್ಗಿಲ್ಲಿ.
ಇಷ್ಟು ಪೂಲ ಆಗ್ಯದ, ಎಲ್ಲರಿಗೂ ಅನುಕೂಲ ಆಗ್ಯದ ಇವತ್ತಿನ ಟೈಮಿಂದ ಹೋಗಕ ಅಂತೇಳಿ ಏಸಿ ನಾವೇನದ ಇದು ಪೂಲ ಆದ ದೇಶದಿಂದಾಗಿ ನಮ್ಮ ಸರ್ಕಾರ ಈಗ ಯಾವಾಗ ಮಾಡಿಕೊಡ್ತಾರೆ ಅಂತೇಳಿ ನಮ್ಮ ಕೈಲಿ ಹಾಕಿ ಮಾಡ್ಕೊಂಡು ಈಗಾರ ಅನುಕೂಲ ಆಗ್ಯದ, ಈಗಾರ ಬದುಕೋಣ ಅಂತೇಳಿ ನಾವು ಮಾಡಿದ್ರೆ ಫಾರೆಸ್ಟ್ದವ್ರ ಮಂದಿ ನಮ್ಗೆ ಒಟ್ಟು ಅನುಕೂಲ ಸಿಗ್ತದೆ.
ಕುಡಿಯಾಕ ನೀರು ಕೂಡ ಇಲ್ರಿ ಇಲ್ಲಿ.
ಕರೆಂಟ್ ಆಯ್ತಾ?
ಕರೆಂಟ್ ಇಲ್ರಿ.
ಕರೆಂಟ್ ಇಲ್ಲ ರೀ, ಕರೆಂಟ್ ಇಲ್ಲ. ನಮ್ಗೇನು ಬೋರ್ ಬೋರ್ ಏನಿಲ್ಲ ಇದು ಕುಡಿಯೋದಕ್ಕೆ. ಸುಮ್ಮನೆ ಹಳ ನೀರು ಕುಡಿಯೋರು,
ಯಾವ ನೀರು ಕುಡಿತೀರಿ?
ಹಳ ನೀರ ಕುಡ್ತೀವಿ.
ಇದು ಹಳ ನೀರು ಕುಡಿತೀವಿ ನಾವು. ಈ ಜಮೀನುಗಳಿಗೆ ಬರ್ಬೇಕಾಗ್ತದ್ರ ಹಿಂಗೆ ಗುಡುಗುಂಟಿ ಮೇಲಿಂದ, ಗೊಲ್ಪಲ್ಲಿ ಮೇಲಿಂದ, ಗದ್ದಿಗೆ ಮೇಲಿಂದ ಬಂದು ಹಿಂಗೆ ಗದ್ದೆ ಮೇಲಿಂದ ಬಂದು ಈ ಹೊಲಗಳಿಗೆ ತಡ ಆಗ್ಬೇಕು ನಾವು.
ಇಲ್ಲ, ಯಾರಿಗೆ ಆರಾಮಿಲ್ಲ, ಹುಷಾರಿಲ್ಲ ಅಂದ್ರೆ ಹೆಂಗೆ ಮಾಡೋದು?
ಏ ಆಯ್ತು ಇಲ್ಲಿ.
ಕೃಷಿ ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕೆ ಇಲ್ಲೆಲ್ಲ ಐತೆ ದಾರು ದಾರಿ ಇಲ್ಲ, ಏನು ದಾರಿ ಇಲ್ಲ, ಏನಿಲ್ಲ.
ನೋಡ್ರಿ, ಆರಾಮ್ ಇರ್ಲಿಕ್ಕ.
ಹೋಗ್ಬೇಕಂದ್ರೆ ಹೇಳ್ತಾನ, ಇಲ್ಲಿಂದ ಹೋಗಿ ಗೊಲ್ಪಲ್ಲಿ ತಡ ಆಗ್ಬೇಕು. ಗುಡುಗುಂಟಿಗೆ ಹೋಗ್ಬೇಕಾದ್ರೆ ಗುಡುಗುಂಟಿಗೆ ಹೋಗ್ಬೋದು, ಇಲ್ಲ ಬೆಜ್ಜಿಂತಿನ ಬಿರ್ಜಿಗೆ ಹೋಗ್ಬೇಕಾಯ್ತಂದ್ರೆ ಒಟ್ಟ ಗೊಲ್ಪಲ್ಲಿ ತಟ ಐತಾನೆ ಮಾತ್ರ ಇಲ್ಲಿ ಎಲ್ಲಿ ದಾರಿ ಇಲ್ಲ. ಇವಾಗ ಇದು ಊಟ ಆಗಾರ ನಾ ಮಾಡ್ಕೋಬೇಕಾರೆ ಏನು ಮಾಡಿದ್ರೆ ಈ ಪೂಲ ದೇಶದಿಂದ ನಮ್ಮ ಪೂಲ ಆಯಿತು, ಅನುಕೂಲ ಆಗ್ಯದ, ಊಟ ಮಾಡ್ಕೋಬೇಕಂತ ನಮ್ಮ ಸರ್ಕಾರಿಗೆ ಮಾಡಿಕೊಡ್ತಾರೆ ಅಂತ ಮಾಡ್ಕೊಡೋದು ನಮ್ಗೆ ಮಾಡಿಕೊಡೋಕ್ಕಾಗಲ್ಲ. ಏನೋ ನಮ್ಗೆ ದುಡ್ಡು ಏನೋ ಮಾಡ್ಕೊಳಂತ ಮತ್ತೆ ಸತ್ತಾಸಿ ಮಾಡ್ಕೊಂಡಿದ್ವಿ, ಮಾಡ್ಕೊಂಡ್ರೆ ನಿರ್ಮಲದಾಗ.
ಒಂದೊಂದು ಸಮಯದಾಗ ಡೆಲಿವರಿ ಯಾವ ಆಗ್ಬೇಕಾದ್ರೆ ಹೆಣ್ಮಕ್ಳನ್ನ ಒತ್ಕೊಂಡು ಹೋಗಿವ್ರಿ.
ಅಲ್ಲ, ಈ ಕೈ ಕಾಲು ಗಟ್ಟಿಯಾಗಿದ್ದಾಗ ಆರಾಮಾಗಿದ್ದಾಗ ಎಲ್ಲೇ ಓಡಾಡ್ತೀವಿ.
ಇಂಥ ಈ ಘೋರ ಅನ್ನೋದು ಈಗ ನಮ್ಮ ಬಾಣತನ ಯಾವ ಟೈಮ್ನಾಗ ಆತ ಅಂತ ಗೊತ್ತಿಲ್ಲ, ಯಾವ ಟೈಮ್ನಾಗ ಅದು ಎಂಥ ಎಡವತ್ನಾಗ ಆತದ ಅಂತಂಥ ಟೈಮ್ನಾಗ ಆದ್ರನ್ನ ಅವ್ರನ್ನ ಕರ್ಕೊಂಡು ಹೋಗ್ಬೇಕು, ಒತ್ಕೊಂಡು ಹೋಗ್ಬೇಕು.
ವಯಸ್ಸಾಗದಲ್ರಿ, ಹುಷಾರಿಲ್ದೆ ಹೋದ್ ಮಲ್ಕೊಂಡ್ರೆ ಹೋಗೋದು ಬಾರಿ ಕಷ್ಟ ಅದ್ರಿ ಇಲ್ಲಿ.
ಏನು ಎತ್ತು ಬಂಡಿ ಹೊಡ್ಕೊಂಡು ಹೋಗ್ಬೇಕು, ಹೋಗ್ಬೇಕಾದ್ರೆ ಏನು ಟ್ಯಾಕ್ಟ್ರಿ ಬರ್ತಾವ, ಏನು ಸೈಕಲ್ ಮೋಟ್ರ್ ಬರ್ತಾವ, ಏನು ಆಟೋಗಳು ಬರ್ತಾವ, ಏನಿಲ್ಲ. ನಾವು ಹೆಗಲ ಮೇಲೆ ಕುಣ್ಸ್ಕೊಂಡು ಹೋಗ್ಬೇಕಿಲ್ಲ, ಅವ್ರನ್ನ ಎಷ್ಟು ನಡೀತಾರೋ ಅವ್ರು ನಡ್ಸ್ಕೊಂಡು ಹೋಗ್ಬೇಕು. ಸತ್ತರ ಸಾಯ್ಬೋದು, ಇದ್ದರೆ ಇರ್ಬೋದು. ಅಂತಂಥ ಸಮಸ್ಯೆ ಪಡ್ತಾರೆ. ಮತ್ತು ರೋಡ ಇದು ಇದಾದಾಗ ಇಷ್ಟು ಅನುಕೂಲ ಆಗ್ಯದ, ಇಷ್ಟು ತ್ರಾಸು ಪಡೆದ್ವಿ. ಈಗ ಅನುಕೂಲ ಆಗ್ಯದ, ಎಲ್ಲರಿಗೂ ಅನುಕೂಲ ಮಾಡ್ಕೋಬೇಕಂತ ನಾವು ಒಬ್ರಿಗೊಬ್ರು ಅನುಕೂಲ ಬಿದ್ದುಕೊಂಡು ಅನುಕೂಲ ಮಾಡ್ಕೊಂಡು ದುಡ್ಡು ಜಮಾಯಿಸ್ಕೊಂಡು ಈ ದಾರಿ ಮಾಡಿದ್ವಿ. ಈಗ ಅವಾಗ ಅನುಕೂಲ ಇಲ್ದಾಗ ಎಷ್ಟೋ ತ್ರಾಸು ತಿಂದ್ವಿ, ಇವಾಗ ಅನುಕೂಲ ಇದ್ದಾಗ ತ್ರಾಸು ತಿನ್ನೋದು ಬೇಡ, ಇಲ್ಲಿ ಹೋಗ್ಬಂದು ಅನುಕೂಲ ಮಾಡ್ಕೊಂಡು ಇದು ಈ ಪರಿಸ್ಥಿತಿ ಆಗಿದೆ.
ಆತ್ಮೀಯ ಬಂಧುಗಳೇ, ಇವತ್ತೇನು ನಾವು ರಾಯದುರ್ಗ ಗ್ರಾಮದಲ್ಲಿ, ರಾಯದುರ್ಗ ಗ್ರಾಮದ ಕಟ್ಟ ಕಡೆಯ ಆ ಒಂದು ಸ್ಥಳದಲ್ಲಿ ಬಂದಿದ್ದೀವಿ.
ಗೊಲ್ಪಲ್ಲಿಸಿರು.
ಗೊಲ್ಪಲ್ಲಿ ಶಿ ಶಿವಾರ ಅಂದರೆ ಗೊಲ್ಪಲ್ಲಿ ಸೀಮಾಂತರದಲ್ಲಿ ನಾವು ಇಲ್ಲಿದ್ದೀವಿ. ಸೊ ಅಲ್ಲಿ ಇಲ್ಲಿ ವಾಸ ಮಾಡ್ತಕ್ಕಂಥ ರೈತರು ತಮ್ಮ ಅನುಕೂಲಕ್ಕಾಗಿ ತಮ್ಮ ಬದುಕಿಗೆ ಅಡ್ಡಾಡಲಿಕ್ಕೆ ದಾರಿ ಮಾಡ್ಕೊ ಮಾಡ್ಕೊಂಡ್ರೆ ಒಂದು ಸರ್ವೆ ನಂಬರಲ್ಲಿ, ಅದು ಫಾರೆಸ್ಟ್ ಲ್ಯಾಂಡಲ್ಲಿ ತಾವೇ ಸ್ವತಃ ತಮ್ಮ ಹಣದ ಹಣವನ್ನು ಕೂಡಿಟ್ಟು ತಮಗೆ ಹೋಗ್ಲಿಕ್ಕೆ ಬರಲಿಕ್ಕೆ ಒಂದು ಒಂದು ಅಥವಾ ಒಂದೂವರೆ ಕಿಲೋಮೀಟರ್ ಲೆಕ್ಕಕ್ಕೆ ಈ ದಾರಿಯನ್ನ ರಸ್ತೆ ತಮಗೆ ಅಡ್ಡಾಡ್ಲಿಕ್ಕೆ ಸುಗಮವಾಗಲಿ ಅನ್ನುವಂಥ ದೃಷ್ಟಿಕೋನದಿಂದ ದಾರಿಯನ್ನು ಮಾಡ್ಕೊಂಡಿದ್ದಾರೆ. ಬಟ್ ಆದರೆ ಇಲ್ಲಿನ ಫಾರೆಸ್ಟ್ ಅಧಿಕಾರಿಗಳು ಈ ರೈತರ ಮೇಲೆ ಯಾವನೋ ಒಬ್ಬನು ಸರ್ಕಾರಿ ಭೂಮಿಯನ್ನು ಕೊಳ್ಳೆ ಹೊಡೆದ್ರೆ ಸುಮ್ಮನೆ ಇರ್ತಾರೆ. ಬಟ್ ಆದರೆ ಇಲ್ಲಿರೋ ರೈತರು ತಾವು ಅಡ್ಡಾಡ್ಲಿಕ್ಕೆ ರಸ್ತೆಯನ್ನು ಮಾಡ್ಕೊಂಡ್ರೆ ಅವರಿಗೆ ಅಡ್ಡಗಟ್ಟಿ ಮತ್ತೆ ಆ ರಸ್ತೆಯನ್ನ ಬಂದ್ ಮಾಡಿದ್ದಾರೆ. ಈಗಾಗಲೇ ತಾವು ವಿಡಿಯೋದಲ್ಲಿ ನೋಡ್ಬೋದು, ಈ ರಸ್ತೆಯನ್ನು ಬಂದ್ ಮಾಡಿ ಇವರಿಗೆ ಸಂಚಾರಕ್ಕೆ ಅಡ್ಡಿ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಕರ್ನಾಟಕ ರೈತ ಸಂಘ ತಾಲೂಕು ಸಮಿತಿ ಫಾರೆಸ್ಟ್ ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ವಿನಂತಿ ಮಾಡಿಕೊಳ್ಳುವುದೇನೆಂದ್ರೆ, ಈ ಅಡ್ಡ ಹಾಕಿರುವಂತ ಎಲ್ಲ ಕಲ್ಲುಗಳನ್ನ ತೆಗೆದಾಕಬೇಕು. ಜೊತೆಗೆ ಈ ರಸ್ತೆಯನ್ನ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಮಾಡಿಕೊಡ್ಬೇಕು. ಯಾಕಂದ್ರೆ ರೈತರು ಇವರು ಹಾಲು ಮತದ ಸಮಾಜದವರು, ತೋರ ಏನು ಬುಡಕಟ್ಟ ಜನಾಂಗಕ್ಕಿಂತ ಕಟ್ಟ ಕಡೆಯವಾಗಿ ಇಲ್ಲಿ ವಾಸಿಸುವಂತ ಪರಿಸ್ಥಿತಿ ಬಂದಿದೆ. ಕುಡಿಯೋಕೆ ನೀರಿಲ್ಲ, ಕರೆಂಟ್ ಇಲ್ಲ, ಬಸ್ ಇಲ್ಲ, ಮೂಲಭೂತ ಸೌಕರ್ಯಗಳಂತ ಮರೀಚಿಕಾಗಿ ಹೋಗಿವ. ಆ ದೃಷ್ಟಿಕೋನದಿಂದ ತಾಲೂಕು ಆಡಳಿತ ಎಚ್ಚೆತ್ತುಕೊಳ್ಬೇಕು. ಈ ಇಲ್ಲಿ ಸಂಬಂಧಪಟ್ಟ ಅವರು ಏನು ಇಲ್ಲಿ ಯಾವುದೇ ಸರ್ಕಾರಿ ಭೂಮಿನ ಕಬಳಿಕೆ ಮಾಡಿಲ್ಲ, ಸರ್ಕಾರಿ ಭೂಮಿನ ಒತ್ತುವರಿ ಮಾಡಿಲ್ಲ. ತಮ್ಮದೇ ಆದಂಥ ಪಟ್ಟ ಭೂಮಿಯಲ್ಲಿ ಇದ್ದು ತಮ್ಮದೇ ಹೊಲದಲ್ಲಿ ಮನೆಗಳನ್ನು ಕಟ್ಟಿಸಿಕೊಂಡು ಈ ಜೀವನ ಮಾಡ್ತಕ್ಕಂಥ ರೈತರಿಗೆ ಇವತ್ತು ಈ ಫಾರೆಸ್ಟ್ ಅಧಿಕಾರಿಗಳು ಕಿರುಕುಳ, ಅವ್ರು ಮಾಡ್ತಕ್ಕಂಥ ಕೆಲಸಗಳಿಗೆ ಅಡ್ಡಿ ಮಾಡ್ತಿರೋದು ಬಹಳ ಕರ್ನಾಟಕ ರೈತ ಸಂಘ ಇದನ್ನ ತೀವ್ರವಾಗಿ ಖಂಡಿಸ್ತದ. ಹಾಗಾಗಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಈ ರೈತರ ಬಗ್ಗೆ ಗಮನ ಹರಿಸಬೇಕು. ಜೊತೆಗೆ ಇಲ್ಲಿ ಸಂಚಾರ ಮಾಡಲಿಕ್ಕೆ, ದನಕರುಗಳನ್ನು ಓಡಾಡಲಿಕ್ಕೆ, ಹೆರಿಗೆ ಸಂದರ್ಭದಲ್ಲಿ ಓಡಾಡಲಿಕ್ಕೆ ಹೆಣ್ಮಕ್ಳನ್ನ ಹೆಗಲ ಮೇಲೆ ಹೊತ್ಕೊಂಡು ಹೋಗುವಂತ ಪರಿಸ್ಥಿತಿ ಇಲ್ಲಿ ಈ ರೈತರದ್ದು ಆಗಿದೆ. ಹಾಗಾಗಿ ಕರ್ನಾಟಕ ರೈತ ಸಂಘ ತಮ್ಮನ್ನ ಒತ್ತಾಯಿಸ್ತದ. ಜಿಲ್ಲಾಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಈ ಒಂದು ರೈತರಿಗೆ ಈ ಒಂದು ರಸ್ತೆಯನ್ನ ಸುಗಮವಾಗಿ ಅಡ್ಡಾಡ್ಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಈ ಮೂಲಕ ವಿನಂತಿಸ್ ವಿನಂತಿ ವಿನಂತಿಸಿಕೊಳ್ಳಲಾಗ್ತದೆ. ಒಂದ್ ವೇಳೆ ಏನಾದ್ರೆ ಈ ಒಂದು ರಸ್ತೆ ಕಾಮ ರಸ್ತೆಯನ್ನ ಅನುಕೂಲ ಮಾಡಿಕೊಡದಿದ್ರೆ, ರೈತರ ಬಗ್ಗೆ ಕಾಳಜಿ ವಹಿಸದಿದ್ರೆ ಆ, ನಾವು.